ದಿವ್ಯಾ, ನನಗೆ ಅವರಿಬ್ರು ನಮ್ಮ ಮನೆಗೆ ಬಂದಿರೋದು ಸ್ವಲ್ಪನೂ ಇಷ್ಟ ಇಲ್ಲ ಕಣೆ. ನಾವ್ಯಾಕೆ ಅವ್ರನ್ನ ಮನೆಗೆ ಸೇರಿಸ್ಕೊಬೇಕು? ಈ ಮನೆ ನಮ್ದು ತಾನೇ? ಹೌದು ಕಣೆ, ನನಗೂ ಸ್ವಲ್ಪನೂ ಇಷ್ಟ ಇಲ್ಲ ಅವರಿಬ್ರು ಮನೆಗೆ ಬಂದಿರೋದು. ಅವರಿಬ್ಬರನ್ನು ಹೆಂಗಾದ್ರೂ ಮಾಡಿ ಈ ಮನೆಯಿಂದ ಆಚೆ ಕಳಿಸ್ಬೇಕಲ್ಲ. ಹೌದು, ನಾವು ಅದಕ್ಕೆ ಏನಾದರೂ ಐಡಿಯಾ ಮಾಡಬೇಕು. ಇಲ್ಲ ಅಂದರೆ ಅವರಿಬ್ಬರು ನಮಗೆ ತುಂಬ ತೊಂದರೆ ಕೊಡ್ತಾರೆ. ಹೌದು, ಏನಾದರೂ ಮಾಡಬೇಕು. ಏನು ಮಾಡೋದು? ಹಾಂ, ನನಗೊಂದು ಐಡಿಯಾ ಬಂತು, ಹಂಗೆ ಮಾಡೋಣ. ಏನು ಏನು ಐಡಿಯಾ ಬಂತು ನಿನಗೆ? ನೋಡು, ಇವಾಗ ಪುಟ್ಟಿ ಬರ್ತಾಳೆ. ಅವಳು ಬರೋ ಸಮಯಕ್ಕೆ ಅಲ್ಲಿ ಎಣ್ಣೆ ಚೆಲ್ಬಿಡೋಣ. ಆ ಎಣ್ಣೆ ಚೆಲ್ಲಿದ ಮೇಲೆ ಅವಳು ಅಲ್ಲೇ ನಡ್ಕೊಂಡು ಬರ್ತಾಳೆ. ಆವಾಗ ಜಾರ್ ಬೀಳ್ತಾಳೆ. ಆವಾಗ ಅವಳ ಕೈ ಕಾಲಿಗೆಲ್ಲ ಏಟಾಗತ್ತೆ. ಆಯ್, ಒಳ್ಳೆ ಐಡಿಯಾ ಮಾಡಿದ್ಯಾ ಕಣೆ ನೀನು. ಹೌದು, ಅವಳಿಗೆ ಹಿಂಗೆ ಮಾಡಬೇಕು. ಅವಳು ಜಾರ್ ಬೀಳಿ ಕೈ ಕಾಲಿಗೆಲ್ಲ ಏಟಾಗಬೇಕು. ಆವಾಗ ನಂಗೆ ನಿಂಗೆ ಖುಷಿ ಆಗುತ್ತೆ. ಹ್ಞೂ, ಸರಿ ಸರಿ, ಬಾ ಬೇಗ ಹೋಗಿ ಎಣ್ಣೆ ಎತ್ಕೊಂಡ್ ಬಂದ್ಬಿಡೋಣ. ಏ ಸಾಕು ಚೆಲ್ಲಿದ್ದು, ಬೇಗ ಬಾರೆ, ಅವಳು ಬಂದ್ಬಿಡ್ತಾಳೆ. ಇಲ್ಲ ಅಂದ್ರೆ ನಿನ್ನ ನೋಡ್ಬಿಡ್ತಾಳೆ. ಬಂದ್ಬಿಡ್ ಬೇಗ. ಹಾ ಸರಿ ಇರು, ಆಯ್ತು ಬರ್ತೀನಿ. ಅಮ್ಮ ಅಮ್ಮ, ನಾನು ಆಚೆ ಆಟ ಆಡ್ಕೊಂಡು ಬರ್ತೀನಿ ಅಮ್ಮ. ಸರಿ ಅಮ್ಮ, ಹೋಗ್ಬಿಟ್ ಬಾ, ಹುಷಾರು, ಬೇಗ ಬಂದ್ಬಿಡು. ಸರಿ ಅಮ್ಮ. ಲಾ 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 ಲಾ. ಅಮ್ಮ ಅಮ್ಮ ಅಮ್ಮ, ಬೇಗ ಬಾ ಅಮ್ಮ, ಬೇಗ ಬಾ, ನಾನು ಜಾರ್ ಬಿದ್ದೋಗ್ಬಿಟ್ಟೆ. ಅಯ್ಯೋ ಪುಟ್ಟಿ, ನೀನ್ ಹೆಂಗ್ ಬಿದ್ದೆ? ಎದ್ದೇಳಮ್ಮ, ಮೇಲೆ ಎದ್ದೇಳು. ಎದ್ದೇಳು ಪುಟ್ಟಿ, ನಿಧಾನಕ್ಕೆ ಎದ್ದೇಳು ಮೇಲೆ. ಅಮ್ಮ, ತುಂಬಾ ಕಾಲಿಗೆ ಏಟಾಯ್ತಮ್ಮ, ನಂಗೆ ಎದ್ದೇಳಕ್ ಆಗ್ತಿಲ್ಲ, ನೋವಾಗ್ತಿದೆ. ಅಮ್ಮ, ನನ್ ಕಾಲ್ ಮುರಿದೋಯ್ತೆ ನಮ್ಮ, ನೋವಾಗ್ತಾ ಇದೆ. ಅಯ್ಯೋ ಪುಟ್ಟಿ, ನೀನ್ ನೋಡ್ಕೊಂಡ್ ಬರ್ಬಾರ್ದೇನೆ? ಅದ್ ಸರಿ, ಇಲ್ಲಿ ಏನು ಇಲ್ವಲ್ಲ, ನೀನ್ ಜಾರ್ ಹೆಂಗ್ ಬಿದ್ದೆ? ಅಮ್ಮ, ಬರ್ತಾ ಇದ್ನಾ, ಏನೋ ಕಾಲ್ ಸಿಕ್ಕಂಗಾಯ್ತು, ಜಾರ್ತು ಅಷ್ಟೇ, ಬಿದ್ದೋಗ್ಬಿಟ್ಟೆ. ಜಾರ್ತಾ? ಜಾರಕ್ಕಿಲ್ಲಿ ಏನಿದೆಯೇ? ಇಲ್ಲೇನು ಇಲ್ವಲ್ಲೇ? ಅರೆ, ಏನಿದು? ಎಣ್ಣೆ ಡಬ್ಬ, ಎಣ್ಣೆ ಡಬ್ಬ ಇಲ್ಲಂಗ್ ಚಲೋಯ್ತು. ಬಿದ್ದ, ನಿಂಗೆ ಹಂಗೆ ಆಗ್ಬೇಕಾಗಿತ್ತು. ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ ಬೀಳ್ಬೇಕಾಗಿತ್ತು ನಿಂಗೆ. ಹೌದು ಕಣೆ, ನೀನ್ ಸರಿಯಾಗಿ ಹೇಳ್ದೆ. ಅವಳಿಗೆ ಇನ್ನೂ ಜೋರಾಗಿ ಏಟಾಗಬೇಕಾಗಿತ್ತು. ಅವಾಗ ನಂಗೆ ತುಂಬಾ ತುಂಬಾ ಖುಷಿ ಆಗ್ತಿತ್ತು.
ದಿವ್ಯಾ, ಭವ್ಯ, ಇಲ್ಲಿ ಎಣ್ಣೆ ಚೆಲ್ಲಿದ್ದು ನೀವಾ? ಯಾಕಮ್ಮ ಹಿಂಗ್ ಮಾಡಿದ್ರಿ? ನೋಡು ಪಾಪ, ಅವಳಿಗೆ ತುಂಬಾ ಕಾಲ್ಗೇಟಾಗಿದೆ. ಹೌದು, ನಾವೇ ಮಾಡಿದ್ದು, ಹಂಗೆ ಆಗ್ಬೇಕು. ಅವಳಿಗೆ ಜಾಸ್ತಿ ಏಟಾಗಬೇಕಾಗಿತ್ತು. ನಾವು ಎಣ್ಣೆ ಚೆಲ್ಲಿದ್ದು ನಾವೇ, ಅವಳು ಜಾರ್ ಬೀಳ್ಬೇಕು ಅಂತ ಎಣ್ಣೆ ಚೆಲ್ಲಿದ್ದು ನಾವೇ. ತಪ್ಪು ಅಮ್ಮ, ನೀವು ಹಿಂಗೆಲ್ಲ ಮಾಡಬಾರ್ದು. ಅವಳು ನಿಮ್ಮ ಅಕ್ಕ ಅಲ್ವಾ? ಅವಳಿಗೆ ನೋವಾದ್ರೆ ನಿಮಗೆ ಬೇಜಾರಾಗಲ್ವಾ? ಹಿಂಗೆಲ್ಲ ಮಾಡ್ತಾರಾ? ಯಾರು ನಮ್ಗೆ ಅಕ್ಕ? ನಮ್ಗೆ ಅಕ್ಕನೂ ಇಲ್ಲ, ಯಾರೂ ಇಲ್ಲ. ಅವಳು ಯಾರೋ, ನನಗೆ ಅವಳು ಬಿದ್ದರೆ. ಅಯ್ಯಯ್ಯಪ್ಪ, ಇದೇನು ಮನೆನಾ ಸಂತೆನಾ? ಏನಿದು ಗಲಾಟೆ ಮನೆ ಒಳಗಡೆ? ನಿಮ್ದಾಗಿತ್ತು. ಇದ್ಯಾವ ಶನಿಗಳ ಥರ ಬಂದು ಸೇರ್ಕೊಂಡಿದೆ ಮನೆಯಲ್ಲಿ. ಒಂದೇ ಗಲಾಟೆ, ನೆಮ್ಮದಿಯಾಗಿ ಒಂದು ಸೆಕೆಂಡ್ ಕುತ್ಕೊಳ್ಳೋಕ್ಕೂ ಬಿಡಲ್ಲ. ಅಜ್ಜಿ ಅಜ್ಜಿ ನೋಡು ಅಜ್ಜಿ, ಇಲ್ಲಿ ಎಣ್ಣೆ ಯಾವ ಚೆಲ್ಲಿದ್ದಾರೆ, ಆದ್ರೆ ದೊಡ್ಡಮ್ಮ ನಾವೇ ಚೆಲ್ಲಿದ್ದೀವಿ ಅಂತ ನಮ್ಗೆ ತುಂಬಾ ಬೈತಾ ಇದ್ದಾರೆ. ಹೌದು ಅಜ್ಜಿ, ನಾವೇನು ಮಾಡೇ ಇಲ್ಲ, ಆದ್ರೂ ನೀವೇ ಮಾಡಿರೋದು ನೀವೇ ಮಾಡಿರೋದು ಅಂತ ದೊಡ್ಡಮ್ಮ ನಮ್ಗೆ ತುಂಬಾ ಬೈತಾ ಇದ್ದಾರೆ. ನೀವು ಬಂದಿಲ್ಲ ಅಂದ್ರೆ ನಮ್ಮನ್ನ ಹೊಡೆದೇ ಬಿಡ್ತಾ ಇದ್ರು ಏನೋ. ಏ ಗಂಗಾ, ಏನೇ ಮಾಡ್ಬೇಕಂತ ಅನ್ಕೊಂಡೆ ನನ್ನ ಮೊಮ್ಮಕ್ಕಳನ್ನ? ಹಾ, ಅವ್ರ ಮೇಲೆ ಇಲ್ದೇ ಸುಳ್ಳೆಲ್ಲ ಅಪರಾಧ ಹಾಕ್ಬಿಟ್ಟು ಅವ್ರನ್ನ ಮನೆ ಬಿಟ್ಟು ಆಚೆ ಕಳ್ಸ್ಬೇಕು ಅಂತ ಅನ್ಕೊಂಡಿದ್ಯಾ? ಅಮ್ಮ, ನೀನು ಇವ್ರ ಮಾತು ಕೇಳಬೇಡ ಅಮ್ಮ. ನೋಡಿಲ್ಲಿ ಈ ಚಿಕ್ಕ ವಯಸ್ಸಿಗೆ ಇವ್ರಿಗೆ ಎಷ್ಟು ಕೆಟ್ಟ ಬುದ್ಧಿ ಇದೆ ಅಂತ. ಇಲ್ಲಿ ಎಣ್ಣೆ ಚೆಲ್ಲಿ ಪಾಪ ಪುಟ್ಟಿನ ಕೆಳಗಡೆ ಬೀಳ್ಸಿದ್ದಾರೆ. ನೋಡಿ ಅವಳಿಗೆ ಎಷ್ಟು ಏಟಾಗಿದೆ ಅಂತ. ಅಜ್ಜಿ, ನಂಗೆ ಏಟಾಗಿದೆ. ಅಬ್ಬಬ್ಬಬ್ಬ, ತಾಯಿ ಅಮ್ಮನ್ ತಕ್ಕ ಮಗಳು, ಅಮ್ಮನಾಗ ಕರೆಕ್ಟ್ ನಾಟಕ ಮಾಡ್ತಾಳೆ. ಮುಚ್ಚೆ ಬಾಯಿ. ಏನು ಅಕಸ್ಮಾತ್ ಎಣ್ಣೆ ಚೆಲ್ಲಿರ್ಬೋದು, ಅದಕ್ಕೆ ಅಂತ ನನ್ನ ಮೊಮ್ಮಕ್ಕಳು ಮಾಡಿದ ಅಂತ ಹೇಳ್ತೀಯ ಕೆಲಸನ? ನೀನ್ ನೋಡಿದ್ದಾರು ಮಾಡಿರೋದು? ಅಮ್ಮ, ನಾನೇನಮ್ಮ ನೋಡೋದು, ಇವಾಗ ಅವರೇ ಒಪ್ಕೊಂಡ್ರು, ನಾವೇ ಚಲ್ಕೊಂಡು ನಾವೇ ಚೆಲ್ಲಿದ್ದು, ಬೇಕು ಬೇಕಂತಾನೆ ಮಾಡಿದ್ದು ಅಂತ. ಇಲ್ಲ ಅಜ್ಜಿ, ದೊಡ್ಡಮ್ಮ ಸುಳ್ಳು ಹೇಳ್ತಾ ಇದ್ದಾರೆ, ನಾವ್ಯಾಕೆ ಹಂಗ್ ಮಾಡ್ತೀವಿ? ನೋಡ್ ಗಂಗಾ, ನೀನು ಇದೇ ತರ ಮಾಡ್ತಾ ಇದ್ರೆ ಚೆನ್ನಾಗಿರಲ್ಲ ನೋಡು. ನಿನ್ ಮಗಳನ್ನ ಕರ್ಕೊಂಡು ಒಳಗಡೆ ಹೋಗು. ಸುಮ್ ಸುಮ್ಮನೆ ಏನೇನೋ ಹೇಳ್ತಾ ನನ್ನ ಮೊಮ್ಮಕ್ಕಳ ಮೇಲೆ. ಅಮ್ಮ, ಪುಟ್ಟಿ ಬಾಮ್ಮ, ಒಳಗಡೆ ಬಾ, ನಾನು ನಿಂಗೆ ಕಾಲಿಗೆ ಔಷಧಿ ಹಾಕ್ತೀನಿ, ಬಾ ಮಗಳೇ. ಅಮ್ಮ ತುಂಬಾ ನೋವ್ತಿದೆ ಅಮ್ಮ. ಅಳ್ಬೇಡ ಬಾ ಅಮ್ಮ, ಬಾ. ಅಜ್ಜಿ, ನಿಜವಾಗೂ ನಾವು ಚೆಲ್ಲಿಲ್ಲ ಅಜ್ಜಿ, ಅಲ್ಲಿ ಹೆಂಗ್ ಚೆಲ್ತು ಅಂತ ನಿಮ್ಗೆ ನಿಜ ಗೊತ್ತಿಲ್ಲ. ಹೌದು ಅಜ್ಜಿ, ನಾವ್ಯಾಕೆ ಥರ ಮಾಡ್ತೀವಿ? ಹೌದಮ್ಮ, ನನಗೆ ನಿಮ್ಮಿಬ್ಬರ ಬಗ್ಗೆ ಚೆನ್ನಾಗಿ ಗೊತ್ತು, ನಿಮ್ಗೆ ಅಂಥದ್ದೆಲ್ಲ ಏನೂ ಗೊತ್ತಿಲ್ಲ. ನಾನು ಆ ಥರ ಬುದ್ಧಿ ಹೇಳ್ಕೊಟ್ಟೇ ಇಲ್ಲ, ಮತ್ತೆ ನಿಮ್ಗೆ ಹೆಂಗೆ ಬರಬೇಕು? ಸರಿ, ನಿಮ್ಗೇನು ತಿಂದ್ರಮ್ಮ? ಇಲ್ಲ ಅಜ್ಜಿ, ನಮ್ಗೇನು ದೊಡ್ಡಮ್ಮ ಕೊಟ್ಟೇ ಇಲ್ಲ ತಿನ್ನೋಕೆ, ತುಂಬ ಹಸಿವಾಗ್ತಿದೆ. ಅಯ್ಯೋ ನನ್ನ ಬಂಗಾರ, ಬನ್ರಿ, ನಿಮ್ಗೇನಾದರೂ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತೀನಿ, ಬನ್ನಿ. ಸರಿ ಅಜ್ಜಿ. ಪ್ರಿಯಾ, ರಾತ್ರಿ ನಿದ್ದೆ ಚೆನ್ನಾಗಿ ಬಂತ ನಿಮಗೆ?
ಹಾಂ ಚಿಕ್ಕಿ, ನಾನು ಚೆನ್ನಾಗಿ ನಿದ್ರೆ ಮಾಡಿದೆ. ಹೌದಾ? ಸರಿ, ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಬಾ, ನಿನಗೆ ಬಿಸಿ ಬಿಸಿ ಕಾಫಿ ಇಟ್ಕೊಡ್ತೀನಿ. ಚಿಕ್ಕಿ, ಪರವಾಗಿಲ್ಲ ಬಿಡು ಚಿಕ್ಕಿ, ನಾನೇ ಕಾಫಿ ಎಲ್ಲ ಮಾಡ್ತೀನಿ. ನನಗೆಲ್ಲ ಮನೇಲಿ ಕೆಲಸ ಮಾಡೋಕ್ಕೆ ಬರುತ್ತೆ. ನಂಗೆ ಗೊತ್ತು ಪ್ರಿಯಾ, ನಿಂಗೆ ಎಲ್ಲ ಕೆಲಸ ಮಾಡೋಕ್ಕೆ ಬರುತ್ತೆ ಅಂತ. ಆದರೆ ನೀನು ಇಲ್ಲೇನು ಕೆಲಸ ಮಾಡೋದು ಬೇಕಾಗಿಲ್ಲ, ಆಯಿತಾ? ಹಂಗಲ್ಲ ಚಿಕ್ಕಿ, ನನಗೂ ಬೇಜಾರಾಗುತ್ತೆಲ್ಲ ಏನು ಕೆಲಸ ಮಾಡದೆ ಹೋದರೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ತೀನಿ ಚಿಕ್ಕಿ, ನೀನು ಬೇಡ ಅನ್ಬೇಡ. ಹಂಗಲ್ಲ ಪ್ರಿಯಾ, ನೀನು ಇಷ್ಟು ವರ್ಷ ಹುಟ್ಟಾಗಿಂದಲೂ ಎಲ್ಲ ಕೆಲಸ ಮಾಡ್ಕೊಂಡೇ ಬಂದಿದ್ಯಾ. ಇನ್ಮೇಲೆ ಸ್ವಲ್ಪ ನೀನು ಆರಾಮಾಗಿರ್ಲಿ ಅಂತ ಹಂಗೆ ಹೇಳ್ದೆ ಅಷ್ಟೇ. ಚಿಕ್ಕಿ, ನಾನು ಆರಾಮಾಗಿರ್ಬೇಕು ಅಂದರೆ ಕೆಲಸ ಮಾಡ್ತೀನಿ ಚಿಕ್ಕಿ. ಇಷ್ಟು ವರ್ಷ ನನಗೆ ಯಾವ ಕೆಲಸ ಮಾಡಿದ್ರೂ ಬೇಜಾರು ಅನಿಸಿಲ್ಲ ಚಿಕ್ಕಿ. ಆದರೆ ನಂಗೆ ಮನ್ಸಿಗೆ ನೋವಾಗಿದೆ ಯಾವಾಗ ಗೊತ್ತಾ? ದೊಡ್ಡಮ್ಮ ನನಗೆ ತುಂಬ ಕಾಟ ಕೊಡ್ತಾಯಿದ್ರು ಅಲ್ಲ. ಅಷ್ಟೆಲ್ಲ ಕಾಟ ಕೊಟ್ಟರು ನಾನು ಏನೂ ಮಾತಾಡ್ತಾ ಇದ್ದಿಲ್ಲ. ಯಾಕೆ ಗೊತ್ತಾ? ನನ್ನ ತಮ್ಮನಿಗೋಸ್ಕರ. ಅವ್ನು ಚೆನ್ನಾಗಿರ್ಬೇಕು, ಅವ್ನು ಸುಖವಾಗಿರ್ಬೇಕು ಅನ್ನೋ ಕಾರಣಕ್ಕೆ ಎಲ್ಲ ನೋವನ್ನು ಸಹಿಸ್ಕೊಂಡ್ರೆ. ಆದರೆ ಆ ದೇವರು ನನಗೆ ಯಾವ ಸುಖ, ನೆಮ್ಮದಿ, ಸಂತೋಷ ಕೊಟ್ಟಿಲ್ಲ ಚಿಕ್ಕಿ. ಅದಕ್ಕೆ ಹೇಳ್ತಾ ಇದ್ದೀನಿ, ನನಗೆ ಕೆಲಸ ಮಾಡೋದ್ರಿಂದ ಯಾವುದೇ ಬೇಜಾರಾಗಲ್ಲ. ನಾನು ಕೆಲಸ ಮಾಡ್ತೀನಿ ಚಿಕ್ಕಿ. ಸರಿ ಪ್ರಿಯಾ, ನಿನಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡು. ಆದರೆ ನಾನು ಯಾವತ್ತೂ ನಿನಗೆ ಬಲವಂತ ಮಾಡಲ್ಲ. ನೀನು ಹಂಗೆ ಇರಬೇಕು, ಹಿಂಗೆ ಇರಬೇಕು, ನಾನು ಹೇಳ್ದಂಗೆ ಕೇಳಬೇಕು ಅಂತಾಗಲಿ, ಅಥವಾ ನಾನು ಹೆಂಗೆ ಹೇಳ್ತೀನಿ ಹಂಗೆ ಇರಬೇಕು ಅಂತ ಯಾವುದು ನಾನು ನಿನ್ಗೆ ಹೇಳಲ್ಲಮ್ಮ. ನಿಂಗೆ ಎಷ್ಟು ಖುಷಿ ಆಗುತ್ತೋ, ಹೆಂಗೆ ಖುಷಿ ಆಗುತ್ತೋ ಹಂಗೆ ಇರು, ಆಯಿತಾ? ಆಯಿತು ಚಿಕ್ಕಿ. ಚಿಕ್ಕಿ, ಅಲ್ಲಿ ಕಿಟಕಿಲಿ ಕಾಣಿಸ್ತಿದೆಲ್ಲ ಆ ರೋಸ್, ಆ ರೋಸು ನಮ್ದೇನಾ ಚಿಕ್ಕಿ? ಓ, ಅದಾ ರೋಸ್ ಗಿಡ? ಹೌದು, ಅದು ನಮ್ದೇನೆ. ಯಾಕೆ, ನಿಂಗೆ ರೋಸ್ ತುಂಬ ಇಷ್ಟನಾ? ನಿಂಗೆ ಮುಡ್ಕೋಬೇಕು ಅಂತ ಅನಿಸ್ತಿದ್ಯಾ? ಹೌದು ಚಿಕ್ಕಿ, ನನಗೆ ರೋಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಮುಡಿಲಿ ಯಾವಾಗಲೂ ಹೂವು ಇಟ್ಕೊಂಡಿರ್ತೀನಿ. ಹೌದಲ್ವಾ? ನಿನ್ನ ತಲೆನಲ್ಲಿ ಯಾವಾಗೂ ಹೂವು ಇದ್ದೇ ಇರುತ್ತೆ. ಮತ್ತೆ ಅದನ್ನ ಕೇಳ್ತಿದ್ಯಾ? ಇಲ್ಲ ಚಿಕ್ಕಿ, ಅದು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಕೇಳಿದೆ. ಅಷ್ಟೇ ಅಲ್ಲ, ಆ ಕಡೆ ಎಲ್ಲ ಥರ ಹೂವು ಗಿಡ, ತುಳಸಿ ಗಿಡ, ವೀಳ್ಯದೆಲೆ ಗಿಡ ಎಲ್ಲ ಬೆಳೆಸಿದ್ದಾರೆ. ತುಂಬ ಚೆನ್ನಾಗಿದೆ. ನಿಂಗೆ ಇನ್ನೊಂದ್ಸರಿ ಯಾವಾಗ ತೋರಿಸ್ತೀನಿ, ಸರಿನಾ? ಸರಿ ಚಿಕ್ಕಿ. ಪ್ರಿಯಾ, ಅಂದಂಗೆ ಬೆಂಗಳೂರಲ್ಲಿ ನೋಡೋಕೆ ತುಂಬ ಜಾಗ ಇದೆ. ನಿಮ್ಮ ಚಿಕ್ಕಪ್ಪಗೆ ಗೊತ್ತಿರೋ ರಜೆ ಇರುತ್ತಾರಲ್ವೋ, ಆದರೆ ನಿನ್ನನ್ನು ನಾನು ಯಾವಾಗಲೂ ಕರ್ಕೊಂಡೋಗಿ ತೋರಿಸ್ಕೊಂಬರ್ತೀನಿ. ಯಾವಾಗಾದರೂ ಒಂದೊಂದ್ಸರಿ ಹೋಗಿ ನೋಡ್ಕೊಬರೋಣ, ಸರಿನಾ? ನಿಂಗೆ ಅದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಹೌದಾ ಚಿಕ್ಕಿ? ಹಂಗೆಲ್ಲ ಜಾಗ ಇದಾವ ನೋಡೋಕೆ ಬೆಂಗಳೂರಲ್ಲಿ? ಸರಿ ಚಿಕ್ಕಿ, ನೀ ಯಾವಾಗಾದ್ರೂ ಆರಾಮಾಗಿದ್ದಾಗ ಹೋಗ್ಬಿಟ್ಟು ನೋಡ್ಕೊಂಬರೋಣ. ಸರಿ ಪ್ರಿಯಾ, ಇವಾಗ ನೀವು ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಬಾ, ನಾನು ನಿಮಗೆ ಕಾಫಿ ಮಾಡಿ ಕೊಡ್ತೀನಿ. ಕೊಟ್ಬಿಟ್ಟು ಆಮೇಲೆ ಏನು ಕೆಲಸ ಮಾಡೋಣ ಇಬ್ಬರು ಸೇರಿಕೊಂಡು, ಸರಿನಾ? ಸರಿ ಚಿಕ್ಕಿ, ಹಂಗೆ ಮಾಡೋಣ.